ಹಿಂಗೆ ಬಿಟ್ಬಿಡೋದು ಅಷ್ಟೇ. ಫಸ್ಟು ಸೋಟಲ್ಲಿ ಹಾಕಬೇಕು, ನೆಕ್ಸ್ಟು ತಲೆ ಕೆಡಿಸ್ಕೊಂಡು ಇದರಲ್ಲಿ ಹಾಕ್ಬಿಡೋದು ಬೋಸಿ. ಮನೇಲಿ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನೀರು ದೋಸೆ ಬೇರೆ ಮಾಡ್ಕೊಂಡು ತಿನ್ಬೇಕು ಅಂತ ನಮ್ಮ ಮನೇಲಿ ಏನು ಮಾಡ್ಕೊಂಡು ಹೋಗಿದ್ಲು. ಸ್ವಲ್ಪ ಉರಿ ಕಮ್ಮಿ ಇಟ್ಕೊಬಿಡ್ತೀನಿ. ಆಮೇಲೆ ನೀರು ದೋಸೆ ಸಾಂಬಾರು ದೋಸೆ ಆಗ್ಬಿಟ್ಟತ್ತು. ಓಕೆ, ತೆಳ್ಳಗಿದೆ. ಹಿಂಗೆ ಎತ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಹಿಂಗೊಂದು ಹಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಹಾಕಿ, ಇಲ್ಲೊಂದು ಸ್ವಲ್ಪ ಹಾಕಿ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲಿ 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 ಇಲ್ಲಿ, ಹಾಂ, ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಈ ಕಡೆಗೆ ಎತ್ತು ಮಡಗ್ಬಿಟ್ಟು ಇದನ್ನೆತ್ತಿ ಹಿಂಗೆ ದಬಾಕ್ಬಿಟ್ಟು, ಅಯ್ಯೋ ಆಗ್ಲೇಬೇಕಲ್ಲಪ್ಪ, ಮಾಡದೇ ಎತ್ಕೊಂಡ್ಬಿಡ್ತೀನಿ, ತಟ್ಟೆನೇ ದಬಾಕ್ಬಿಡ್ತೀನಿ ಈ ಸತಿ. ದಬಾಕ್ಬಿಟ್ಟು ಹಿಂಗೆ ಬಿಟ್ಬಿಟ್ರೆ ನೀರು ದೋಸೆ ಆಗುತ್ತೆ. ನೋಡೋಣ, ಹಂಗೆ ವೆಯ್ಟ್ ಮಾಡಿ ಹೆಂಗೆ ಬರುತ್ತೆ ಅಂತ ನೋಡೋಣ. ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಿಲ್ಲ ಅಂದ್ರೆ ಏನೂ ಆಗಲ್ಲ. ಇದನ್ನ ಇವಾಗ ಎತ್ಕೊಬಿಟ್ಟು ತಟ್ಟೆ ಎತ್ತದೆ ದೊಡ್ಡ ಕೆಲಸ ಆಗೋಯ್ತು. ಇವಾಗ ಮುಂದೆಗಡೆ ಮುಖಿ ಇರೋದನ್ನು ಹಾಕ್ಬೇಕಾಗಿತ್ತು. ಅಯ್ಯೋ ಅಯ್ಯೋ, ಬತ್ತು. ಇನ್ನೂ ಸ್ವಲ್ಪ ಬೇಗ ಉರಿ ಜೋರಾಗಿ ಬಿಡಿ. ಒಂದು ದೋಸೆ ಹಾಕಿದೆ, ಇದು ಬೇಡ, ಫಸ್ಟಿಂದ ತೋರಿಸ್ತೀನಿ ನಿಮಗೆ ಹೆಂಗೆ ದೋಸೆ ಮಾಡೋದು ನೀರು ದೋಸೆ ಅಂತ. ಅಕ್ಕಿ ಹಿಟ್ಟು ಚೆನ್ನಾಗಿ ರುಬ್ಕೊಬಿಡೋದು ನೈಸಾಗ, ಹಿಂಗೆ ನೈಸಾಗಿ ರುಬ್ಬಿರೋದು ಎತ್ತಿ ನೀರು ಥರ ಮಾಡ್ಕೊಬಿಡೋದು. ಹಿಂಗೆ ಹಾಲಿದ್ದಂಗೆ ಐತೆ, ಎತ್ತಿ ಹಿಂಗೆ ಒಯ್ದು ಬಿಡೋದು. ಹೋಗಿ ಬಂದಲ್ಲ ಹಂಗೆ ತಟ್ಟೆ ಎತ್ತು ಜೀವ. ನೀರು ದೋಸೆ ರೆಡಿ, ನೀರು ದೋಸೆ ರೆಡಿ. ತಟ್ಟೆ ಎತ್ತಕ್ಕೆ ಬಿಸಿನ, ಓ ಬಿಸಿನೇ ಇದೆ. ನೀರು ದೋಸೆ ರೆಡಿ. ಹಿಂಗೊಂದು ಮಡಚಿ, ಹಿಂಗೊಂದು ಮಡಚಿ, ಏನೋ ಹೆಂಗೆ ಮಡಚಿದ್ರು ದೋಸೆನೇ ಹಿಂಗೆ ಹಾಕ್ಬಿಡೋದು. ನೀರು ದೋಸೆ ರೆಡಿ. ಎಣ್ಣೆ ತೊಗೊಬಿಡೋದು, ಇನ್ನೊಂದ್ಸತಿ ಹಿಂಗೆ ಸ್ಪ್ರೇ ಮಾಡಿಬಿಡೋದು. ನೆಕ್ಸ್ಟು ಸೋಟ್ ಗೀಟೆಲ್ಲ ಹಿಡ್ಕೊಳ್ಳಂಗೆ ಇಲ್ಲ, ಹಿಂಗೆ ಬಿಟ್ಬಿಡೋದು ಅಷ್ಟೇ. ಫಸ್ಟು ಸೋಟಲ್ಲಿ ಹಾಕಬೇಕು, ನೆಕ್ಸ್ಟು ತಲೆ ಕೆಡಿಸ್ಕೊಂಡು ಇದರಲ್ಲೇ ಹಾಕ್ಬಿಡೋದು ಬೋಸಿಲೆ. ಅಂತೂ ನೀರು ದೋಸೆ ಅಂತೂ ಮಸ್ತಾಗಿ ಬಂತು ಗುರು, ಚೆನ್ನಾಗೈತೆ. ಎಲ್ಲ ಪುಡಿ ಪುಡಿ ಆಗ್ಬಿಟ್ಟಿದೆ ನೀರು ದೋಸೆ ಎಲ್ಲ. ನೀರು ದೋಸೆ ಎಲ್ಲ ಹುಡುಗರು ಗೊತ್ತಾಯ್ತಲ್ಲ ನೀರು ದೋಸೆ ಮಾಡೋದು ಹೆಂಗೆ, ರೆಡಿ ಮಾಡಿಕ್ಕಿರೋ ನೀರು ದೋಸೆ ಮಾಡೋದು ಹೆಂಗೆ ಅನ್ನೋದು ಗೊತ್ತಾಯ್ತಲ್ವಾ? ನೆಕ್ಸ್ಟು ರೆಡಿ ಮಾಡಿಕ್ಕಿದ್ರೆ ಮಮ್ಮಿ ಆಗಲಿ, ಮಿಸಸ್ ಆಗಲಿ, ಅಕ್ಕ ಆಗಲಿ, ತಂಗಿ ಆಗಲಿ ಯಾರೋ ರೆಡಿ ಮಾಡಿಕ್ಕಿರ್ತಾರಲ್ಲ, ಅವಾಗ ಎತ್ಕೊಂಡು ಬೋಸಿಲೆ ಹುಯ್ಕೊಂಡು ತಿಂತಾರೆ ಅಷ್ಟೇ. ಸಿಂಪಲ್ ನೀರು ದೋಸೆ.